ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಪತ್ರಿಕಾಗೋಷ್ಠಿಗೆ ನಿಮಗೆಲ್ಲರಿಗೂ ಸ್ವಾಗತ ಕೋರ್ತಾ, ನಿನ್ನೆ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ಹಿಂದೆಂದೂ ನಡೆಯದಂಥ ಒಂದು ಘೋರ ದುರಂತ ನಡೆದಿದೆ. ಹನ್ನೊಂದು ಜನರ ಕೊಲೆ ಆಗಿದೆ. ಸರ್ಕಾರ ಮತ್ತು ಪತ್ರಿಕೆಗಳು ವರದಿಗಳು ಮರಣ, ದುರ್ಮರಣ ಅಂತ ವರದಿ ಮಾಡಿದೆ. ಸರ್ಕಾರ ಅನ್ನೋದೊಂದು ದುರ್ಮರಣ, ದುರಂತ ಅಂತ ಹೇಳಿದೆ. ಆದರೆ ಇದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ಕೊಲೆ, ಹನ್ನೊಂದು ಜನರ ಕೊಲೆ ಅಂತ ಹೇಳಲಿಕ್ಕೆ ನಾನು ಬಹಳ ಕಟ್ಟು ಮನಸ್ಸಿನಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ, R C B versus Punjab ನಡುವೆ ಮೊನ್ನೆ ರಾತ್ರಿ ಏಳು ಮೂವತ್ತಕ್ಕೆ ಪಂದ್ಯ ಪ್ರಾರಂಭ ಆಗುತ್ತೆ, final I P L match. ಆ ಮ್ಯಾಚು ರಾತ್ರಿ ಹನ್ನೊಂದು ಮೂವ ನಲವತ್ತೈದರ ತನಕ ನಡೆಯುತ್ತೆ. ಅವತ್ತಿನ ದಿವಸನೇ ಮ್ಯಾಚು ಇದೆ ಅನ್ನೋದಕ್ಕೆ ಇಪ್ಪತ್ನಾಲ್ಕು ಗಂಟೆ ಮುಂಚೆನೆ ಟಿವಿ ಮತ್ತೆ ಪತ್ರಿಕೆಗಳಲ್ಲಿ ಹದಿನೆಂಟನೇ ಆವೃತ್ತಿಯಲ್ಲಿ ಆರ್ ಸಿ ಬಿ ಫೈನಲಿಗೆ ಬಂದಿದೆ, ಇದು ನಾಲ್ಕನೇ ಬಾರಿ, ಈ ಬಾರಿನಾದರೂ ಆರ್ ಸಿ ಬಿ ಗೆಲ್ಲಲಿ ಅನ್ನೋ ಇಡೀ ಕರ್ನಾಟಕ ಮತ್ತೆ ಆರ್ ಸಿ ಬಿ ಫ್ಯಾನ್ಗಳು ದೇಶಾದ್ಯಂತ ಬಹಳ ಹಾರೈಕೆ ಮಾಡಿದರು. ಮತ್ತು ಫೈನಲ್ ದಿವಸ ಅಂದ್ರೆ ಮೊನ್ನೆ ಬೆಳಗ್ಗೆ ಹತ್ತು ಗಂಟೆಯಿಂದನೇ ಆರ್ ಸಿ ಬಿ ಗೆಲ್ಲಿ ಅಂತ ಪೂಜೆ ಪುನಸ್ಕಾರಗಳು ನಡೆದವು. ಮತ್ತೆ ಬೇರೆ ಬೇರೆ ರೀತಿಯ ಸಮಾರಂಭಗಳನ್ನ ಎಲ್ಲ ಕಡೆ ಆಯೋಜನೆ ಮಾಡಲಾಯಿತು. ಮತ್ತೆ ಮೇಜರ್ ನಗರಗಳು ಅಂದ್ರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಮೈಸೂರು ಸೇರಿ ಬೆಂಗಳೂರು, ಶಿವಮೊಗ್ಗ, ಬೆಳಗಾವಿ ಈ ರೀತಿಯ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಮ್ಯಾಚ್ ಅನ್ನು ನೋಡಲಿಕ್ಕೆ ದೊಡ್ಡ ಮಟ್ಟದ ದೊಡ್ಡ ದೊಡ್ಡ ಪರದೆಗಳನ್ನು ಅಳವಡಿಸಿ ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳನ್ನು ಸೇರಿಸಿದ್ದನ್ನು ನಾವು ನೋಡಿದ್ವಿ. ಯಾಕೆಂದ್ರೆ ಈ ಫೈನಲ್ ಮ್ಯಾಚ್ ಆರ್ ಸಿ ಬಿದು ಬೆಂಗಳೂರು ಕರ್ನಾಟಕದ ತಂಡ ಅಂತ ಅನ್ನಿಸ್ಕೊಂಡಿದ್ರು. ಫೈನಲ್ ಮ್ಯಾಚ್ ನಡೆದಿದ್ದು ಅಹಮದಾಬಾದ್ನಲ್ಲಿ. ಅದಕ್ಕೋಸ್ಕರ ಇಲ್ಲಿ ಪಂದ್ಯವನ್ನು ನೋಡಲಿಕ್ಕೆ ಆಯೋಜನೆ ಮಾಡಲಾಗಿತ್ತು. ಜನಗಳಿಗೂ ನಮ್ಮದು ಅನ್ನೋ ಒಂದು ಭಾವನೆ ಇತ್ತು. ಆ ರೀತಿ ಒಂದು ಸಂದರ್ಭ ಇದ್ದಾಗ ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಬೀದಿ ಬೀದಿನಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಮ್ಯಾಚ್ನ ನೋಡ್ಲಿಕ್ಕೆ ಕುತೂಹಲಕಾರಿಯಾಗಿ ಅವರವರ ಮನೆಗಳಲ್ಲಿ, ದೊಡ್ಡ ಪರದೆಗಳಲ್ಲಿ, ಕ್ಲಬ್ಗಳಲ್ಲಿ, ಹೋಟೆಲ್ಗಳಲ್ಲಿ, ಬಾರ್ಗಳಲ್ಲಿ, ಪರದೆಗಳಲ್ಲಿ ನೋಡಲಿಕ್ಕೆ ಜನ ಸೇರಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಪೊಲೀಸ್ ಮಾಹಿತಿ ಇತ್ತು, ಸರ್ಕಾರಕ್ಕೂ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇತ್ತು. ಹನ್ನೆರಡು ಗಂಟೆಗೆ ಮ್ಯಾಚ್ ಮುಗಿದ ನಂತರ ಯಾವಾಗ ಆರ್ ಸಿ ಬಿ ಗೆಲ್ತು, ಎಲ್ಲ ನಗರಗಳಲ್ಲಿ ಇದರ ಬಗ್ಗೆ ವಿಜಯೋತ್ಸವವನ್ನು ಮಾಡಿರೋದು ಎಲ್ಲರೂ ನೋಡಿದ್ದೀವಿ. ಆ ವಿಜಯೋತ್ಸವದ ಸಂದರ್ಭದಲ್ಲಿ ಸಾಕಷ್ಟು ಲಾಠಿ ಚಾರ್ಜ್ಗಳು ಸಾಕಷ್ಟು ನಗರಗಳಲ್ಲಾಗಿದೆ. ಬೆಳಗಾಂನಲ್ಲಿ ಲಾಠಿ ಚಾರ್ಜ್ನಿಂದ ಕಾಲು ತುಳಿತದಿಂದ ಒಬ್ಬ ಮೊನ್ನೆ ರಾತ್ರಿನೇ ಒಬ್ಬನು ಸಾವಾಗಿದೆ. ಶಿವಮೊಗ್ಗದಲ್ಲಿ ಒಬ್ಬಂದು ಅಯ್ಯೋ ಶಿವಮೊಗ್ಗದಲ್ಲಿ ಕಾಲು ತುಳಿತದಿಂದ ಆಗಿದೆ. ಬೆಳಗಾಂನಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಒಬ್ಬ ಸತ್ತಿದ್ದಾನೆ. ಇದು ನಡೆದಿರೋದು ಸರ್ಕಾರದ ಮತ್ತು ಪೊಲೀಸರ ಗಮನಕ್ಕೆ ಬಂದಿದೆ. ಅಂದ್ರೆ ಇದ್ರ ಬಗ್ಗೆ ಕ್ರೇಜು ಮತ್ತೆ ಫ್ಯಾನ್ಸಿ ಮತ್ತೆ ಫ್ರೆನ್ಸಿ ಅಂತ ಏನ್ ಹೇಳ್ತೀವಿ ಇಂಗ್ಲಿಷ್ನಲ್ಲಿ, ಹುಚ್ಚಾಟ, ಉನ್ಮಾದತೆ, ಜನಗಳಲ್ಲಿ ಉನ್ಮಾದತೆ ಎಷ್ಟಿತ್ತು. ರಾಜ್ಯಾದ್ಯಂತ ಪೊಲೀಸರು ಅವತ್ತೊಂದಿನ ಮ್ಯಾಚ್ ಮುಗಿದು ನಾಲ್ಕು ಗಂಟೆ ಅಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಎಲ್ಲ ನಗರಗಳ ಪ್ರಮುಖ ಬೀದಿಗಳಲ್ಲಿ, ಪ್ರಮುಖ ಪ್ರದೇಶಗಳಲ್ಲಿ ಜನರನ್ನ ಚದುರಿಸಲಿಕ್ಕೆ, ಶತಾಯಗತಾಯ ಚದುರಿಸಲಿಕ್ಕೆ ಹೋರಾಟಗಳನ್ನು ತರ ಪೊಲೀಸರು ಬಹಳ ಕಷ್ಟವನ್ನು ಪಟ್ಟಿದ್ದಾರೆ. ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಐದು ಗಂಟೆ ಅಷ್ಟೊತ್ತಿಗೆ ಅವತ್ತು ಮ್ಯಾಚ್ ನೋಡ್ಲಿಕ್ಕೆ ಸೇರಿದಂತ ಅಭಿಮಾನಿಗಳನ್ನ ಚದುರಿಸಿ ಮನೆಗಳಿಗೆ ಕಳಿಸಿದ್ದಾರೆ. ಬೆಳಗ್ಗೆ ಏಳುವರೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡ್ತಾರೆ, ನಾವು ಇವತ್ತು ಸಂಭ್ರಮಾಚರಣೆ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೇವೆ, ಅದಕ್ಕೋಸ್ಕರ ವಿಶೇಷ ವಿಮಾನವನ್ನು ಅಹಮದಾಬಾದ್ಗೆ ಕಳಿಸಿ ಅಲ್ಲಿಂದ ಆ ಪ್ಲೇಯರ್ಸ್ನ ಇಲ್ಲಿಗೆ ಕರೆಸ್ತಾ ಇದೀವಿ ಅಂತ. ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಕಷ್ಟಪಟ್ಟಂತ ಪೊಲೀಸರು, ಕರ್ನಾಟಕದ ಪೊಲೀಸರು, ಮತ್ತೆ ಮಧ್ಯಾಹ್ನ ಒಂದು ಗಂಟೆಗೆ ಅದೇ ಪೊಲೀಸರು ನಿಯೋಜನೆ ಆಗಬೇಕು. ಇದು ಸರ್ಕಾರಕ್ಕೆ ಹೊಳಿಲಿಲ್ವಾ? ಪೊಲೀಸರನ್ನ ಇವರೇನು ಮನುಷ್ಯರು ಅನ್ಕೊಂಡಿದ್ದಾರೆ, ಏನ್ ಅನ್ಕೊಂಡಿದ್ದಾರೆ? ಸತತವಾಗಿ ಎಂಟು ಗಂಟೆ ಕಾಲ ದುಡಿದ ಮೇಲೆ ಸಣ್ಣ ಕನಿಷ್ಠ ಅದು ರಾತ್ರಿ ಹೊತ್ತಲ್ಲಿ ನಿದ್ದೆ ಮಾಡೋ ಸಮಯದಲ್ಲೂ ಡ್ಯೂಟಿ ಮಾಡಿದ ಮೇಲೆ ಪೊಲೀಸರು ಬೆಳಗ್ಗೆ ಅಷ್ಟೊಂದು ಅಲರ್ಟ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹೋಗ್ಲಿ, ಕಾರ್ಯಕ್ರಮನ ಎರಡು ಕಡೆ ಆಯೋಜನೆ ಮಾಡಿದ್ರು. ಒಂದು ಸರ್ಕಾರದ ಕಾರ್ಯಕ್ರಮ ಅನ್ಬಿಟ್ಟು ವಿಧಾನಸೌಧದಲ್ಲಿ, ಇನ್ನೊಂದು ಕೆ ಎಸ್ ಸಿ ಎ ಕಾರ್ಯಕ್ರಮ ಅನ್ಬಿಟ್ಟು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸರ್ಕಾರದ ಕಾರ್ಯಕ್ರಮ ಆದರೆ ವಿರೋಧ ಪಕ್ಷಗಳಿಗೆ ಆಹ್ವಾನ ಇಲ್ಲ. ಎಲ್ಲ ಮಂತ್ರಿವರ್ಯರು, ಶಾಸಕರು, ಆಡಳಿತ ಪಕ್ಷದವರು ಅವರವರ ಮಕ್ಕಳನ್ನ ಅವರ ಆಟಗಾರನ ತೋರಿಸ್ಲಿಕ್ಕೆ, ಆಟೋಗ್ರಾಫ್ ಕೊಡಿಸ್ಲಿಕ್ಕೆ ಕರ್ಕೊಂಡ್ ಬಂದಿದ್ರು. ವಿಧಾನಸೌಧದಲ್ಲಿ ಅಷ್ಟೊಂದು ಜನ ಜುಮಳಿ ಇದ್ರಿಂದ ಯಾರನ್ನೂ ಒಳಗೆ ಬಿಡಲಿಲ್ಲ, ಎಲ್ಲರನ್ನು ಕೆ ಸಿ ಎ ಸ್ಟೇಡಿಯಂ ಕಳಿಸಿದ್ರು. ಮ್ಯಾಚ್ ಪೂರ್ವಭಾವಿ ಸಿದ್ಧತೆಯಲ್ಲೇ ಐವತ್ತು ಸಾವಿರ ಅರವತ್ತು ಸಾವಿರ ಜನ ಬೆಂಗಳೂರಿನ Majestic, Brigade Road, M G ರಸ್ತೆ ಸೇರಿದ ಮೇಲೆ ಆಟಗಾರರ ಖುದ್ದು ಇಲ್ಲಿಗೆ ಬರ್ತಾರೆ ಅಂದ್ರೆ ಎಷ್ಟು ಜನ ಸೇರ್ತಾರೆ ಒಂದು ಕಲ್ಪನೆ ಸಾಮಾನ್ಯ ಮನುಷ್ಯರಾದ್ರೆ ನಾವು ನೀವು ಮಾಡ್ತೀವಿ.
ಸರ್ಕಾರ ನಡೆಸ್ತಾ ಇರೋರಿಗೆ ಎಷ್ಟು ಜನ ಸೇರ್ತಾರೆ, ನಾವು ನಾವು ಊಹೆ ಮಾಡ್ಲಿಕ್ಕಿಂತ ಜಾಸ್ತಿ ಜನ ಬಂದ್ಬಿಟ್ರು. ಅಲ್ಲ ಸ್ವಾಮಿ, ಹಿಂದಿನ ದಿನಾನೇ ಐವತ್ತು ಸಾವಿರ ಜನ ಸೇರಿದ್ದಾರೆ, ಇವತ್ತು ಎಷ್ಟು ಬರ್ತಾರೆ ಅನ್ನೋ ಕಲ್ಪನೆ ನಿಮಗಿಲ್ವಾ? ನಮ್ಮಲ್ಲಿ ರಿಸರ್ವ್ ಪೊಲೀಸ್ ಇದೆ. ರಿಸರ್ವ್ ಪೊಲೀಸ್ ಯಾತಕ್ಕೆ ಇಟ್ಟರು ನಾವು? ಈ ತರದ ಅನಾಹುತಗಳು ನಡೆದಾಗ ಅಚಾನಕ್ ಜನಗಳು ಸೇರಿದಾಗ ಅವ್ರನ್ನ ಚದುರಿಸಲಿಕ್ಕೆ ರಿಸರ್ವ್ ಪೊಲೀಸ್ ಬೇಕಿತ್ತು. ರಿಸರ್ವ್ ಪೊಲೀಸ್ನ ಇವ್ರು ಎಲ್ಲಿ ಬಳಕೆ ಮಾಡಿದ್ರು? ಜಕ್ಕೂರ್ ಏರೋಡ್ರಾಮಿಂದ ಇಲ್ಲಿಗೆ ಕರ್ತರೋದಕ್ಕೆ ರಸ್ತೆ ಮಧ್ಯೆ ಉದ್ದಕ್ಕೂ ಅಲ್ಲಲ್ಲಿ ಪೊಲೀಸ್ಗಳನ್ನ ಹಾಕ್ಬೋದಿತ್ತು. ಕೆ ಸಿ ಎ ಸ್ಟೇಡಿಯಂ ಸುತ್ತ ನಿಯೋಜನೆ ಮಾಡ್ಬೋದಿತ್ತು. ಪೊಲೀಸರನ್ನ ನಿಯೋಜನೆ ಮಾಡ್ಲಿಕ್ಕೂ ಇವ್ರಿಗೆ ಅವಕಾಶ ಇಲ್ಲ. ಇವರು ಡಿ ಕೆ ಶಿವಕುಮಾರ್ ಅವರ ಕಾರ್ನಲ್ಲಿ ಕೂತು ಬಾವುಟ ಹಿಡಿದು ಇವರು ಪ್ರದರ್ಶನ ಮಾಡಿ ಇವರು ಅಡ್ವಾಂಟೇಜ್ ತಗೊಂಡು ಗೆದ್ದಿರೋರು ಯಾರೋ, ಆಡಿರೋರು ಯಾರೋ. I P L ಅನ್ನೋದು ಒಂದು ಫನ್ ಗೇಮ್. ಇಂಟರ್ನ್ಯಾಷನಲ್ ಕ್ರಿಕೆಟ್ ನಲ್ಲಿ ಮತ್ತು ಬಿ ಸಿ ಸಿ I ನಲ್ಲಿ ಇದಕ್ಕೆ ಅನುಮೋದನೆ ಸಿಕ್ಕಿ ಹದಿನೇಳು ವರ್ಷ ಆಗಿದೆ. ಆದ್ರೂ ಸಹ ನಮ್ಮ ಟೆಸ್ಟ್ ಕ್ರಿಕೆಟ್ ಆಗಲಿ ಒಂದು ದಿನದ ಏಕಶ್ರೇಣಿಯ ಕ್ರಿಕೆಟ್ ತರ ಇದಕ್ಕೆ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಅಲ್ಲ. ಇದರದ್ದು ಒಂದು I P L ಒಂದು ಸೀಮಿತ ಫಾರ್ಮ್ಯಾಟ್. ಇದರಲ್ಲಿ ಎಲ್ಲಾ ದೇಶದವರು, ಎಲ್ಲಾ ಊರಿನವರು, ಯಾರು ಎಲ್ಲಿ ಬೇಕಾದ್ರೂ ಆ ಒಂದೊಂದು ಟೀಮ್ನ, ಇದೇನು ಕರ್ನಾಟಕದ ಸ್ವಂತ ಟೀಮ್ ಅಲ್ಲ. ಈ ರೀತಿ ಇರ್ತಕ್ಕಂಥ ಹದಿನೆಂಟು ಟೀಮ್ಗಳನ್ನು ಒಂದೊಂದು ಕಂಪನಿ ಪರ್ಚೇಸ್ ಮಾಡಿ ಆ ಕಂಪನಿಗಳು ನಡೆಸ್ತಾ ಇರ್ತಕ್ಕಂಥದ್ದು, ಹರಾಜಿನಲ್ಲಿ ಅಧಿಕ ಪ್ಲೇಯರ್ಸ್ ನ ತಗೊಂಡಿರುವಂತದ್ದು. ಆರ್ ಸಿ ಬಿನ ಪರ್ಚೇಸ್ ಮಾಡಿರ್ತಕ್ಕಂಥ ಟೀಮು ಬೆಂಗಳೂರಿನಲ್ಲಿ ಯು ಬಿ ಅನ್ನೋ ಕಂಪನಿ. ಈ ಯು ಬಿ ಕಂಪನಿಯ ಪೇರೆಂಟ್ ಕಂಪನಿ ಇರೋದು ಇಂಗ್ಲೆಂಡಿನಲ್ಲಿ. ಕರ್ನಾಟಕ ಸರ್ಕಾರಕ್ಕೂ ಈ ಟೀಮ್ಗೂ ಯಾವುದೇ ಸಂಬಂಧ ಇಲ್ಲ. ಆದ್ರೆ ಭಾವನಾತ್ಮಕ ಸಂಬಂಧ ಇದೆ, ನಮಗೂ ಇದೆ. ಕನ್ನಡದವರು ಇದ್ದಾರೆ, ಕನ್ನಡದ ಟೀಮ್ ಅಂತ ನಾವು ರೆಕಗ್ನೈಸ್ ಮಾಡಿದ್ದೀವಿ. ಸರ್ಕಾರ ಸಂಭ್ರಮ ಸಂಭ್ರಮ ಮಾಡುವಂತ ಯಾವುದೇ ಕೆಲಸ ಈ ಟೀಮ್ನಿಂದ ಆಗಿಲ್ಲ. ಸರ್ಕಾರ ಯಾಕೆ ಸಂಭ್ರಮ ಮಾಡಬೇಕು ಇದಕ್ಕೆ ಇವ್ರನ್ನ ಕೂರಿಸ್ಕೊಂಡು? ಆದ್ರೂ ಮಾಡ್ಲಿ, ಮಾಡ್ಲಿಕ್ಕೆ ಸಮಯ ತಗೋಬೇಕಿತ್ತು. ಯಾಕೆಂದ್ರೆ ಕಳೆದ ವರ್ಷ ಕಲ್ಕತ್ತಾ ಟೀಮ್ ಗೆದ್ದಾಗ ಕಲ್ಕತ್ತಾ ಬೀಚ್ ನಲ್ಲಿ ಇದೇ ತರದ ಆಯೋಜನೆ ಮಾಡಿದ್ರು, ಒಂದು ಸಾವಾಗಿಲ್ಲ. ಪ್ರತಿ ಕಳೆದ ಹದಿನೇಳು ಬಾರ್ನು ಒಂದಲ್ಲ ಒಂದು ಟೀಮ್ ಗೆದ್ದಿದೆ. ಆಯಾ ಊರಿನಲ್ಲಿ ಇದಕ್ಕೆ ಅಂತ ಇದೇ ರೀತಿಯ ಸಂಭ್ರಮಾಚರಣೆಗಳು, ಸನ್ಮಾನಗಳು ನಡೆದಿದೆ, ಎಲ್ಲೂ ದುರಂತಗಳಾಗಿಲ್ಲ. ಇಲ್ಲಿ ಮಾತ್ರ ದುರಂತ ಯಾಕಾಯಿತು ಅಂದ್ರೆ ಸರ್ಕಾರದ ವೈಫಲ್ಯ, ಸರ್ಕಾರಕ್ಕೆ ಆಡಳಿತ ನಡೆಸಲಿಕ್ಕೆ ಬರದೇ ಇರುವಂತಹದ್ದು, ಪೊಲೀಸರೊಂದಿಗೆ ಹೊಂದಾಣಿಕೆ ಇಲ್ಲದೆ ಇರುವಂತದ್ದು, ಪೊಲೀಸರೊಂದಿಗೆ ಸಮಾಲೋಚನೆ ಮಾಡದೇ ಇರುವಂತದ್ದು. ಕೆಲವು ಪೊಲೀಸರು ಹೇಳದಂತೆ ಇವತ್ತು ಬೇಡಿ, ನಾಡಿದ್ದು ಮಾಡೋಣ, ನಮ್ಗೆ ತೊಂದರೆ ಆಗತ್ತೆ ಅಂತ. ಏಯ್ ಮಾಡ್ರ ನೀವು, ನಾನು ಹೇಳ್ತಾ ಇದ್ದೀನಿ ಮಾಡ್ಬೇಕು. ಗೊತ್ತಲ್ಲ ಅವ್ರ ಧೋರಣೆಗಳು ಹೆಂಗಿರುತ್ತೆ ಅಂತ. ಸರ್ಕಾರದ ಇಬ್ಬರು ಮಿನಿಸ್ಟರ್ಗಳು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾತು. ಪಾಪ ಟ್ರಾನ್ಸ್ಫರ್ ಭಯ, ಅವ್ರು ಹೇಳ್ದಂಗೆ ಮಾಡಿದ್ರು, ಅದಕ್ಕೆ ಇದು ದುರಂತ ಆಯ್ತು. ಸರಿ, ಘಟನೆ ಆಗಿ ಇವತ್ತು ಈಗ ಹದಿನಾರು ಗಂಟೆಗಳ ಕಾಲ ಆಯ್ತು. ಯಾರ ಮೇಲೆ ಎಫ್ I R ಮಾಡಿದ್ದಾರೆ? ದುರಂತಕ್ಕೆ ಯಾರನ್ನಾದ್ರೂ ಹೊಣೆ ಮಾಡಿದಾರ? ಭಾರತದಲ್ಲಿ ಕಾಲು ತುಳಿತಗಳೇನು ಹೊಸದಲ್ಲ, ಇಡೀ ಪ್ರಪಂಚದಲ್ಲೇನೆ ಎಲ್ಲ ಕಡೆ ನಡೆದಿದೆ. ದೇವಸ್ಥಾನದಲ್ಲಿ ಕಾಲು ತುಳಿತಗಳಾಗಿದೆ. ಇನ್ನು ಯಾಕೆ ಡಿಸೆಂಬರ್ ತಿಂಗಳಲ್ಲಿ ಪುಷ್ಪ ಎರಡು ಇದೇ ಹೈದರಾಬಾದಿನ ಶೋಭಾ ಚಿತ್ರಮಂದಿರ ಕಂಪ್ಲೇಂಟ್ ಕೊಟ್ಬಿಟ್ರು. ಅಲ್ಲು ಅರ್ಜುನ್ ಮೊದಲೇ ಹೇಳಿಲ್ಲ ಸರ್ಕಾರಕ್ಕೆ, ಪೊಲೀಸರಿಗೆ ಹೇಳಿದ್ರೆ ನಾವು ಬಂದೋಬಸ್ತ್ ಮಾಡ್ಬಿಡ್ತಿದ್ವಿ. ಅಲ್ಲೂ ಒಬ್ಬ ವ್ಯಕ್ತಿ ಸತ್ತ, ರೇವತಿ ಅನ್ನೋ ಒಬ್ಬ ಅಮ್ಮ ಸತ್ಲು, ಮೂವತ್ತೈದು ವರ್ಷದ ಆಕೆ. ಆ ಅವರ ಮಗನಿಗೆ ಕರ್ಕೊಂಡು ಹೋಗಿದ್ದಕ್ಕೆ ಅವನಿಗೆ ಕೈಕಾಲುಗಳು ಗಾಯಗಳಾಯ್ತು. ಮಾರನೇ ದಿನವೇ ತೆಲಂಗಾಣ ಸರ್ಕಾರ ದ್ವೇಷದಿಂದ ಅಲ್ಲು ಅರ್ಜುನನ ಮೇಲೆ ಎಫ್ಐಆರ್ ಹಾಕಿ ಅವನ್ನ ಬಂಧಿಸಿತು, ಅವನನ್ನ ಹೊಣೆಗಾರಿಕೆ ಮಾಡ್ತು. ಆಮೇಲೆ ಅಲ್ಲು ಅರ್ಜುನ್ ಆ ಅಮ್ಮನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಧನ ಕೊಡ್ತಾರೆ. ಮತ್ತೆ ಆ ಮಗನಿಗೆ ಇಂಜೂರ್ ಆದಂತ ಮಗನ ಸಂಪೂರ್ಣ ವೆಚ್ಚನ ಭರಿಸ್ತೀನಿ ಅಂತ ಅಲ್ಲು ಅರ್ಜುನ್ ಒಪ್ಕೋತಾರೆ. ಆದ್ರೂ ಸಹ ಸರ್ಕಾರ ಒಪ್ಪಲ್ಲ. ಇಲ್ಲಿ ಕೊಟ್ಟಿರೋದೆಷ್ಟು ಘೋಷಣೆ ಮಾಡೋದು ಹತ್ತು ಲಕ್ಷ. ಅಲ್ಲು ಅರ್ಜುನ್ ಸ್ವತಂತ್ರವಾಗಿ ಸ್ವಂತ ಹಣದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಾರೆ. ಆಂಬ್ಯುಲೆನ್ಸ್ಗಳಿಲ್ಲ ಇಲ್ಲಿ. ಇಷ್ಟು ದೊಡ್ಡ ಸ್ಟೇಡಿಯಂ ನಡಿಬೇಕಾದ್ರೆ, ಇಷ್ಟು ಸ್ಟೇಡಿಯಂನಲ್ಲಿ ನಡಿಬೇಕಾದ್ರೆ ಆಂಬ್ಯುಲೆನ್ಸ್ಗಳಿಲ್ಲ. ಕೈನಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಪಾಪ ಪೊಲೀಸರು. ರಾತ್ರಿ ಎಲ್ಲ ನಿದ್ಗೆಟ್ಟಂತ ಪೊಲೀಸರು ಗಾಯಗೊಂಡವ್ರನ್ನ ಕೈನಲ್ಲಿ ಎತ್ಕೊಂಡು ಹೋಗ್ತಾರೆ. ಒಬ್ಬ ವ್ಯಕ್ತಿ ನಲ್ವತ್ತೈವತ್ತು ಕೆಜಿ ಭಾರ ಇದ್ದವ್ರನ್ನ ಎಷ್ಟು ದೂರ ಎತ್ಕೊಂಡು ಹೋಗೋಕ್ ಸಾಧ್ಯ? ಇದಕ್ಕೆಲ್ಲ ಯಾರು ಹೊಣೆ? ಆಯ್ತು, ಈಗ ಯಾರನ್ನ ಹೊಣೆ ಮಾಡ್ತೀರಾ? I P L ಟೀಮ್ನ ಹೊಣೆ ಮಾಡ್ತೀರಾ? ಸರ್ಕಾರ ಹೊಣೆ ಹೊಂದ್ಕೊಳತ್ತಾ? ಕೆ ಸಿ ಎ ಸ್ಟೇಡಿಯಂನವ್ರನ್ನ ಹೊಣೆ ಮಾಡ್ತಾರ? ಬಿ ಸಿ ಎಸ್ ಎ ಹೊಣೆ ಮಾಡ್ತಾರ? ಎ I C ಸಿನ ಹೊಣೆ ಮಾಡ್ತಾರ? ಅಥವಾ ಈ ಟೀಮ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಮ್ಯಾನೇಜರ್ನ ಹೊಣೆ ಮಾಡ್ತಾರ? ಯಾರು ಇದಕ್ಕೆ ಹೊಣೆ? ಈ ಕಾರ್ಯಕ್ರಮನ ಆಯೋಜನೆ ಮಾಡಿದವ್ರು ಯಾರು? ಅವ್ರು ಹೊಣೆಗಾರರು. ಆಯೋಜನೆ ಮಾಡಿದವರು ಅವ್ರು ಮಾಡೇ ಮಾಡ್ತಿದ್ದ ಹಠ ಮಾಡಿದವರು ಯಾರು? ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಇದರಲ್ಲಿ ಮುಂದೆ ನಿಂತಿದ್ದವರು, ಅವರು ಹೊಣೆಗಾರರಾಗಬೇಕು. ಈ ಹನ್ನೊಂದು ಕೊಲೆಗಳಿಗೆ ಅವರೇ ಕಾರಣ, ಅವರೇ ಹೊಣೆಗಾರರು. ಪೊಲೀಸರು ಯಾವುದೇ ದಯಾ ದಾಕ್ಷಿಣ್ಯ ಇಲ್ಲದೆ ಈ ಕೂಡಲೇ ಅವರಿಬ್ಬರ ಮೇಲೆ ಎಫ್ಐಆರ್ ಮಾಡಬೇಕು. ಇಲ್ಲ ಅಂತಂದ್ರೆ ಬೇರೆ ಯಾರು ಹೊಣೆಗಾರರು ಅವ್ರನ್ನ ತಪ್ಪಿಸೋ ಮಾಡಿ ಅವ್ರ ಮೇಲೆ ಎಫ್ಐಆರ್ ಮಾಡಬೇಕು. ಎಫ್ಐಆರ್ ಮಾಡ್ಲಿಕ್ಕೆ ಎಷ್ಟು ಗಂಟೆ ಬೇಕು? ಪೊಲೀಸರಿಗೆ ಆಗಿರ್ತಕ್ಕಂಥ ತೊಂದರೆನಾದ್ರೂ ಏನು ಯಾರನ್ನ ಯಾರನ್ನಾದ್ರೂ ಒಬ್ಬರನ್ನ ಮಾಡ್ಲಿಕ್ಕೆ? ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದಾಗ ಸ್ವಾತಂತ್ರ್ಯ ಬಂದ ಹೊಸದರಲ್ಲಿ ಒಂದೇ ಒಂದು ಸಣ್ಣ ರೈಲ್ವೆ ಅಪಘಾತ ನಡೆಯುತ್ತೆ. ಅದ್ರಲ್ಲಿ ಒಬ್ಬ ವ್ಯಕ್ತಿ ಏನೋ ಸಾಯ್ತಾನೆ, ನನಗೆ ಜ್ಞಾಪಕ ಇಲ್ಲ. ಆ ಒಂದು ದುರಂತಕ್ಕೆ ಹೊಣೆಗಾರರಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಆವಾಗ ಸರ್ಕಾರ, ಅಂದಿನ ಸರ್ಕಾರದ ಪ್ರಧಾನಮಂತ್ರಿಗಳು ನಿಮ್ದೇನು ತಪ್ಪಿಲ್ಲ ಅದರಲ್ಲಿ, ನಿಮ್ ರಾಜೀನಾಮೆ ಕೊಡಬೇಡಿ ಅಂತ ವಾಪಸ್ ತಗೋತಾರೆ. ಈ ಬಂಡ ಸರ್ಕಾರ, ದಪ್ಪೆ ಚರ್ಮದ ಸರ್ಕಾರ ಇಷ್ಟೊಂದು ಜನಗಳಿಗೆ ನಮ್ಮದು ಯಾರ್ದು ಹೊಣೆ ಅಲ್ಲ, ನಾವೆಲ್ಲ ಕರೆಕ್ಟ್ ಮಾಡಿದೀವಿ, ನಾವ್ ಹೇಳಿದಕ್ಕಿಂತ ಜನ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜಾಸ್ತಿ ಬಂದ್ಬಿಟ್ರು, ಬಂದೋಬಸ್ತ್ ಮಾಡಿದ್ವಿ. ಸುಮ್ಮನೆ ಬಂದೋಬಸ್ತ್ ಮಾಡಿದ್ರೆ ಸಾವ್ಯಾಕಾಗ್ತಿತ್ತು? ಒಬ್ಬನಾದ್ರೂ ನೈತಿಕತೆ ಇರ್ಬೇಕಾದ್ರೆ, ಇವ್ರ ನೈತಿಕತೆ ಬಗ್ಗೆ ಸಿದ್ದರಾಮಯ್ಯವರು ಬಹಳಷ್ಟು ಭಾಷಣ ಮಾಡ್ತಾರೆ, ರಾಜೀನಾಮೆ ಕೊಡ್ಬೇಕು ತಾನೆ. ಈ ಹನ್ನೊಂದು ಜನ ಆಗಿದೆ, ನನಗೆ ದುಃಖವಾಗಿದೆ, ನನ್ನ ಹನ್ನೊಂದು ಜನ ಕನ್ನಡಿಗರು ಸತ್ತಿದ್ದಾರೆ, ಬೆಂಗಳೂರಿನವ್ರು ಸತ್ತಿದ್ದಾರೆ, ನಾನು ರಾಜೀನಾಮೆ ತಗೊಳ್ಳಿ, ನನಗೆ ನನ್ನ ಕೈಲಿ ಸರ್ಕಾರ ನಡ್ಸಕ್ ಆಗ್ತಿಲ್ಲ, ಇಂಥ ವೈಫಲ್ಯ ಆಯ್ತು, ರಾಜೀನಾಮೆ ಕೊಟ್ಬಿಡ್ಬೇಕಿತ್ತು. ಈಗ ನಾನು ಕೇಳ್ತಾ ಇದ್ದೀನಿ, ಇಷ್ಟೆಲ್ಲ ಹೇಳೋ ನಾನು ಬುದ್ಧಿ ಕೇಳಿದ್ರೆ ರಾಜೀನಾಮೆ ಕೊಡಿ ಸ್ವಾಮಿ ನೀವು ಫಸ್ಟು.
ಅಂಡ್ ಈಗ ಕೊನೆಯಲ್ಲಿ ಏನ್ ಹೇಳಿದ್ದಾರೆ, ಒಬ್ಬ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಮಾಡ್ತೀವಿ ಅಂತ. ಯಾತಕ್ಕೆ ಸ್ವಾಮಿ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ? ಈಗ ನಾವು ಇದನ್ನೆಲ್ಲ ಒಂದು ರಾಜೀನಾಮೆ ಕೊಡಿ, ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಬೇಡ ಅಂತ ಹೇಳಿದ್ರೆ ಬಿಜೆಪಿಯವರು ಇದರಲ್ಲಿ ವಿರೋಧ ಪಕ್ಷದವರು ಅಂತ ಹೇಳ್ತಾರೆ. ನಾನು ಹೇಳ್ತಿಲ್ಲ, ಇವತ್ತಿನ ಯಾವುದೇ ಪತ್ರಿಕೆ ಟಿವಿಯ ಸಂಪಾದಕೀಯ ನೋಡಿ, ಸಂಪ ಒಂದು ಪತ್ರಿಕೆ ವರದಿಗಾರರೇ ಬುದ್ಧಿವಂತರು, ಸಂಪಾದಕರಾಗಬೇಕಾದ್ರೆ ಅವ್ರು ಇನ್ನೂ ಬುದ್ಧಿವಂತರಿರ್ತಾರೆ ಮತ್ತೆ ಬಹಳಷ್ಟು ನೈತಿಕತೆ ಮತ್ತೆ ಹೊಣೆಗಾರಿಕೆಯನ್ನು ಹೊಂದಿರತಕ್ಕಂಥವ್ರು. ಎಲ್ಲ ಸಂಪಾದಕೀಯದಲ್ಲೂ ಸರ್ಕಾರವನ್ನು ಹೊಣೆ ಮಾಡಿದೆ. ವಿರೋಧ ಪಕ್ಷವಾದ ಬಿಜೆಪಿಯವ್ರನ್ನ ಸರ್ಕಾರ ಹೊಣೆ ಮಾಡ್ತಿಲ್ಲ. ಪತ್ರಿಕೆಗಳ ಸಂಪಾದಕರು, ಪತ್ರಿಕೆಗಳ ವರದಿಗಾರರು ಮತ್ತು ಫೇಸ್ಬುಕ್ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕರ ಆಕ್ರೋಶಗಳನ್ನು ನೋಡಿ, ಯಾರನ್ನ ಹೊಣೆಗಾರಿಕೆ ಅಂತ ಸರ್ಕಾರನ ಹೊಣೆಗಾರಿಕೆ ಮಾಡ್ತಿದೆ. ಸರ್ಕಾರ ಸಂಪೂರ್ಣ ಹೊಣೆಗಾರಿಕೆ ಮಾಡಬೇಕು. ಆಯ್ತು, ಮೆಜಿಸ್ಟ್ರಿಯಲ್ ಕಮಿಟಿ ಮಾಡ್ತಾರೆ, ಇನ್ನು ಹದಿನೈದು ದಿನದಲ್ಲಿ ವರದಿ ಕೊಡ್ತಾರೆ, ಏನ್ ಕ್ರಮ ತಗೋತೀರಾ? ಈ ಸರ್ಕಾರದ ಮೇಲೆ ನಂಬಿಕೆನೇ ಇಲ್ಲ. ಇದುವರೆಗೂ ಇವರು ಸಹ ಕಾನ್ಸ್ಟಿಟ್ಯೂಟ್ ಮಾಡಿದಂತ ಎಷ್ಟು ಕಮಿಟಿಗಳು ಕೊಟ್ಟಂತ ವರದಿನ ಜಾರಿ ಮಾಡಿದ್ದಾರೆ. ಅವಕಾಶ ಕೊಟ್ಟಿದ್ದು ಎರಡು ಬಾರಿ ಕಾಲಾವಕಾಶನ ಎಕ್ಸ್ಟೆಂಡ್ ಮಾಡಿಕೊಂಡ್ರು. ಕಳೆದ ಬಾರಿ ಇದೇ ದೇಸಾಯಿಯ ಲೋಕಾಯುಕ್ತದವರು ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ, ನಾವು ಇಬ್ರು ಅಧಿಕಾರಿಗಳನ್ನ ಇಲ್ಲ ಏನು ಎನ್ಕ್ವೈರಿ ಮಾಡಬೇಕು, ಅದಕ್ಕೋಸ್ಕರ ಕಾಲಾವಕಾಶ. ಏನಕ್ಕೆ ಎನ್ಕ್ವೈರಿ ಮಾಡಿಲ್ಲ ಅಂತ ಕೇಳಿದ್ರೆ ಹೇಳ್ತಾರೆ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಇಲ್ಲ ಸ್ವಾಮಿ, ನಾವೇನ್ ಜೈಲ್ಗೆ ಹಾಕೋದಕ್ಕಲ್ಲ. ಎನ್ಕ್ವೈರಿ ಮಾಡ್ಲಿಕ್ಕೆ ಸರ್ಕಾರ ಅವರಿಬ್ಬರ ಮೇಲೆ, ದಿನೇಶ್ ಮತ್ತು ನಟೇಶ್ ಇವರಿಬ್ಬರ ಮೇಲೆ ಪರ್ಮಿಷನ್ ಕೊಡ್ಲಿಕ್ಕೆ ಸರ್ಕಾರ ಹಿಂದೆ ಹೊಡೆಯುತ್ತೆ. ಯಾತಕ್ಕೆ ಇಬ್ಬರು ಅಧಿಕಾರಿಗಳು ಎದುರ್ಕೋತಿದ್ದಾರೆ? ಸರ್ಕಾರ ಯಾವ್ಯಾವ್ದಕ್ಕೆ ಹೆದರ್ಕೋತಾ ಇದೆ? ನೂರ ಎಪ್ಪತ್ತೈದು ಕೋಟಿ ಲಾಸ್ ಆಗಿದೆ ಅಂತ ಕದ್ದಿದ್ದೀರಾ ಅಂತ ಎಸ್ ಟಿ ನಿಗಮದ ಹಣದ ಬಗ್ಗೆ ನಾವು ಹೇಳಿದ್ರೆ ನಾವು ನೂರ ಎಪ್ಪತ್ತೈದು ಕೋಟಿ ಗೊತ್ತಿಲ್ಲ, ಬರೀ ಎಪ್ಪತ್ತೈದು ಕೋಟಿ ಅಂತ ಒಪ್ಕೋತಾರೆ. ಅದಕ್ಕೊಂದು ಕಮಿಟಿ ಮಾಡ್ತಾರೆ, ಅದ್ರ ವರದಿ ಬಂತು, ಏನ್ ಕ್ರಮ ತಗೊಂಡ್ರು? ಕಮಿಟಿಗಳನ್ನು ಮಾಡ್ತಾರೆ, ಬಂದಂತ ವರದಿಗಳನ್ನ ಇಟ್ಕೊಡಲ್ಲ. ತನಿಖೆ ಮಾಡ್ಲಿಕ್ಕೆ ಅಧಿಕಾರಿಗಳು ಪರ್ಮಿಷನ್ ಕೊಡಿ ಅಂದ್ರೆ ಕೊಡೋದಿಲ್ಲ. ನಾಳೆ ಈ ಮ್ಯಾಜಿಸ್ಟ್ರಿಯಲ್ ಕಮಿಟಿಗೂ ಬೇಕಾದಂತ ಸಂಪೂರ್ಣ ದಾಖಲೆಗಳನ್ನ ಸರ್ಕಾರ ಒದಗಿಸುತ್ತೆ, ಅವಕ್ಕೆ ಅವ್ರಿಗೆ ಸಂಪೂರ್ಣ ಸಹಕಾರ ಕೊಡುತ್ತೆ ಅನ್ನೋದು ಏನ್ ಗ್ಯಾರಂಟಿ? ಹಾಗಾಗಿ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿಯಿಂದ ಏನೂ ಆಗೋದಿಲ್ಲ. ಫಸ್ಟ್ ನೀವು ರಾಜೀನಾಮೆ ಕೊಡಿ, ಹೊಸ ಸರ್ಕಾರ ಬರಲಿ, ಅವನು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಲಿ. ಈ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇಲ್ಲ. ಇದು ಒಂದು ತರ ಬಂಡ ಸರ್ಕಾರ. ಇಲ್ಲ ಹಣ ಹೊಡೆಯೋದು, ಇಲ್ಲ ಹೆಣ ಉಳಿಸೋದು, ಇದೆರಡೇ ಇದ್ರೆ ಈ ಸರ್ಕಾರದ ಕೆಲಸ. ನೋಡಿ ಎಷ್ಟು ಕೊಲೆಗಳಾಗಿದೆ. ಮಂಗಳೂರಿನಲ್ಲಿ ಕೊಲೆ ಆಯ್ತು, ಶಿವಮೊಗ್ಗದಲ್ಲಿ ಕೊಲೆ ಆಯ್ತು, ಎಲ್ಲ ಇಲ್ಲ ಎಸ್ ಟಿ ನಿಗಮದಲ್ಲಿ ಹಣ ಹೊಡೆದ್ರು, ಇಲ್ಲ ಮೂಡಾದಲ್ಲಿ ಹಣ ಹೊಡೆದ್ರು. ಹಣ ಹೊಡೆಯೋದು, ಹಣ ಉಳಿಸೋದು ಎರಡೇ ಈ ಸರ್ಕಾರದ ಕೆಲಸ. ಇನ್ನಾದ್ರೂ ಈ ಕೂಡಲೇ ಸಿದ್ದರಾಮಯ್ಯ ತಮ್ಮ ಮಂತ್ರಿಮಂಡಲದ ರಾಜೀನಾಮೆಯನ್ನು ಕೊಟ್ಟು ಈ ನಿನ್ನೆ ಘಟನೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇವರಿಬ್ಬರೇ ಹೊಣೆಗಾರಿಕೆ ಅಂತ ಒಪ್ಕೊಂಡು ರಾಜೀನಾಮೆಯನ್ನು ಕೊಟ್ಟು ಕನ್ನಡಿಗರ ಕ್ಷಮೆ ಕೇಳಿ ನಮ್ ಕೈಲಿ ಆಗಲ್ಲ ಅಂತ ಮನೇಲಿ ಹೋಗುದು ಸೂಕ್ತ ಅಂತ ನಾನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜೀನಾಮೆ ಕೊಡ್ಲೇಬೇಕು, ಬೇರೆ ವಿಧಿನೇ ಇಲ್ಲ ಅವರಿಗೆ.
ಸರ್ಕಾರನ ಆಯ್ಕೆ ಮಾಡಿರೋದು ಜನಗಳು, ಇದು ಪ್ರಜಾಪ್ರಭುತ್ವ. ನೀವು ನೆ- ನಾ ಹೇಳಂಗೆ ಹೇಳ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಎಲ್ಲ ಪತ್ರಿಕೆಗಳ ಸಂಪಾದಕರು ಪತ್ರಿಕೆಗಳಲ್ಲಿ ವರದಿ ಆಗಿರೋದನ್ನ ಇವ್ರು ಗಣನೆಗೆ ತಗೊಂಡ್ಬೇಕು ಅಂದ್ರೆ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಏನ್ ಕೇಳ್ತಾರೋ ಅದನ್ನ ಕೊಡೋದು ಇವರ ಕರ್ತವ್ಯ ಆಗಿದೆ. ವಿರೋಧ ಪಕ್ಷವಾಗಿ ನಾವು ಕೇಳ್ತಾ ಇದೀವಿ, ಜನಗಳು ಕೇಳ್ತಾ ಇದ್ದಾರೆ, ಪತ್ರಿಕೆಗಳು ಹೇಳ್ತಾ ಇದೆ, ಸಂಪಾದಕರು ಹೇಳ್ತಾ ಇದ್ದಾರೆ, ಟಿವಿಗಳು ಹೇಳ್ತಾ ಇದೆ, ಸರ್ಕಾರನೇ ಹೊಣೆ ಅಂತ. ಇದನ್ನ ಅಕ್ಸೆಪ್ಟ್ ಮಾಡಿಕೊಂಡು ರಾಜೀನಾಮೆ ಕೊಡಲೇಬೇಕು.